ನಮ್ಮ ಸವಾಲಿಗೆ ಉತ್ತರ ಬರ್ಕೊಡ್ರಿ. ಮೋಹಿನಿಯು ದಶಮಿ ತಿಥಿಯ, ಮೋಹಿನಿಯು ದಶಮಿ ತಿಥಿಯ ಅಂತಿಮ ಭಾಗದಲ್ಲಿ ಬಂದು ನಿಂತಳು. ಅವ್ರ ಸವಾಲ ಹಾಕಿಲ್ರಿ,
ಟೈಮ್ ಕೊಡಿನ ತೋರಿ, 4 ನಿಮಿಷ ನಂದ ಕೊಡ್ತೀನಿ.
ನಾವು ಉತ್ತರನ ಹೇಳೋದಿಲ್ರಿ.
ಎರಡು ವಿಮಲ್ ಆದವು.
ಕೇಳ ಹತ್ತಿ ಮತ್ತು ತಾಂಡಾದ ಮಾಸ್ತರ ಬಸರಿ ಕಟ್ಟಿ ನಂದ ದೀಪ ದೇವರ ಸ್ವರೂಪ
ಸುಮ್ಕರಿಯ.
ಪದ್ಮಭೂಷಣ ಪ್ರಧಾನಕ ಗಾನ ಲೋಕದ ಭಾಸ್ಕರ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳ ಆಶೀರ್ವಾದದೊಂದಿಗೆ ಬಂದ ಯುವ ಸಾಮ್ರಾಟ ನಮ್ಮ ಅಲ್ಪ ಕಲೆಗೆ ಮೆಚ್ಚಿ 101 ರೂಪಾಯಿ ಕೊಟ್ಟಾರ. ನೌರ್ಯ ಭಾರಿ ಯಾದೇನ.
ರೋಡಲ್ಲ ತಾರ ಇಮಲ.
ಪೂರ್ತಿ ಓದಿಲ್ಲ ಅವ.
ಬೇಕಾ?
ಸ್ನೇಹಕ್ಕೂ ಬದ್ಧ, ವೈರತ್ವಕ್ಕೂ ಸಿದ್ಧ, ಅಖಾಡಕ್ಕ ಗೆದ್ದು ಬಿಗಿದ ಇವೇ ಹೋರಿ ಹಬ್ಬಕ್ಕ ಇವ ಸಾಮ್ರಾಟ
ಬಸರಿಗಟ್ಟೆ ಗರುಡ, ಬಸರಿಗಟ್ಟೆ ಗರುಡ.
ಬಸರಿ ಕಟ್ಟಿ ಗರುಡ 101 ರೂಪಾಯಿ ಕೊಟ್ಟಾರ. ನೌರ್ಯ ಭಾರಿ ಯಾದೇನ.
ಸಾಕ್ ಬಿಡ್ರಿ, ನಾವು ಮಾತಾಡ್ತೀನಿ.
ಕೆಳಗಿನ ಮತ್ತೆ ಹೇಳ್ತಾರೆ. ಗ್ರಾಮದ ಗುರು ಹಿರಿಯರ ಬಲ್ಲ ಬಟ್ಟಿ ಖರ್ಚು ಮಾಡಿ ಭಜನಾ ಸ್ಪರ್ಧಾ ಇಟ್ಟಿರಿ.
ಮ್ಯಾಚ್ ಹೊಸ ಸಲ
ಅಶ್ಲೀಲವಾಗಿ ಹಾಡಿದ್ರ ಮಾಸನ ಕಟ್ಟಿ ಸೌಂಡ್ ಸಿಸ್ಟಮ್ ಇದು ಹಾವೇರಿಗೆ ಹಚ್ಚಿ ಕೇಳ್ತೈತಿ. ಅವ್ರೇನ್ ಭಜನೆ ಇಟ್ಟಾರೋಪ ಅಂತ ನಾ ಅಂತಾನಿ, ಆದ್ರ ಹೊರಗಿನ ಮಂದಿ ಬೇರೆ ಅಂದ್ಬಿಡ್ತಾರಪ್ಪ. ಅದ ಹಂಗೆಲ್ಲ ಬೇಡ.
ಅಂತ ಕೇಳಿ ಕೇಳಿ ಎಲ್ಲಾರು ಕೇಳಿ
ವಿಷಯಬದ್ಧವಾಗಿ ಅದ್ರೊಳಗೆ ಏನೈತೆ ಅದನ್ನ ಬಡ್ದಾಡ್ಸಿ ಹಾಡೋಣ ಅಂತ. ನೀವು ವರ್ಷಾನು ಕಾರ್ಯಕ್ರಮ ಮಾಡಿಸ್ತೀರಿ, ವಾರ ಬರೀನು ಮಾಡಿಸಿರಿ, ಜನ ನಿಲ್ತತೆ, ನೀವು ನಿಲ್ಬೇಕು. ನನ್ನ ಮೊದಲು ಜನ ನಿಲ್ತತೆ ಅಂತ 100% ಗೊತ್ತೈತಿ, ಹೋಗೋದಿಲ್ಲ. ದಯಮಾಡಿ ಅಶ್ಲೀಲವಾಗಿ ಭಜನಾ ಸ್ಪರ್ಧೆ ಮಾಡಿಸ್ಬಾರ್ರಿ, ಈಗೂ ಮಾಡಿಸ್ಬಾರ್ರಿ, ಇನ್ನು ಮುಂದೂ ಮಾಡಿಸ್ಬಾರ್ರಿ. ಯಾಕಂದ್ರ ಅದನ್ನ ಮಾಡೇವಿ ನಾವು, ಗೊತ್ತೈತಿ ನಿಮ್ಗೂ, ಅದ್ರಾಗ ಮರ್ಯಾದಿಲ್ಲ. ಅದ್ರೊಳಗ ಹಾಡ್ತೇವಿ ಕೇಳ್ರಿ ನೀವು ಹಂಗ. ಆದ್ರ ನೀನು ಅಶ್ಲೀಲವಾಗಿ ಹಾಡಿದ್ರ ನನಗ್ ಬೈಬೇಡ ಅಂತ ಗುರುಗಳಿಗೆ ಹೆಂಗ ಬೈಲಿ ಅಂತ ನೀ ಗೊತ್ತು ಬಿಟ್ರೆ ನಾ ಹೆಂಗ ಹಾಡ್ಲಿ? ನನಗ್ ಬೈಯಕ್ ಹೋಗ್ಬೇಡ. ಒಂದು ಪಾತ್ರ ಕೊಡ, ಆ ಪಾತ್ರಕ್ಕೆ ವಯಸ್ಸ ಪಾತ್ರಧಾರಿಗೆ ಹೋಗಿ ಬೆಳೆ. ಆದ್ರ ಕೇಳಿದ್ರ ಗುರುಗಳು ಹೇಳಿದ್ರೆ ಬೆಳಿಗ್ಗೆ ಆಧಾರ ತೋರಿಸ್ಬೇಕು, ಹಂಗ ಹಾಡ್ಬೇಕು. ಈಗ ಹಾಡಿದ್ವಿ, ಏನಂತ ಹಾಡಿದ್ವಿ? ಸೂರ್ಯ ದೇವ ಬಂದ, ಮಾಡಿದ ಮಾಡಿದ ಕಡ್ತ ಕಿವಿ ಹೆರಿತು. ಏನ್ ಮಾಡಿದ ಸಂಗು? ಹಂಗ ಹಾಡಬಾರ್ದು. ಸೂರ್ಯದೇವ ಕುಂತಾದೇವಿನ ಟಚ್ ಮಾಡಿಲ್ಲ. ದುರ್ವಾಸ ಮುನಿಗಳ ಕೊಟ್ಟಂತ ವಚನ ಕರೆಯವೋ ಸುಳ್ಳು. ಆಕಿ ಹುಡುಗಾಟಿಗೆ ಮ್ಯಾಗ ಹೋಗಿ ಚೆಕ್ ಮಾಡಕ್ ಹೋಗ್ಯಾಳ. ಕರೆಯೋ ಸೂರ್ಯದೇವ ಬಂದ ಬಿಟ್ಟ, ಕಾಲ್ ಬಿದ್ಲು, ಏನೇನೋ ಮಾಡ್ಯಾಳ ಬಿಡ ಹಂಗ. ಆದ್ರ ಹೊಳ್ಳಿ ಹೋಗ್ಲಿಲ್ಲ. ನಿನ್ ಹೊರ ಇಟ್ಟ ಹೊಕ್ಕನೆ ಅಂತೇಳಿ ಮಂತ್ರೋಪದೇಶ ಮಾಡಿ ಹೋದ. ಆ ಮಂತ್ರೋಪದೇಶದಿಂದ ಕರ್ಣ ಕೊಂಡಲದೊಳಗೆ ಹುಟ್ಟಿದ್ದಕ್ಕೆ ಕರ್ಣ ಅಂತ ಬಂತ. ಆ ಕಿವಿ ಒಳಗೆ ಹುಟ್ಟಿದ್ದಕ್ಕ ಮತ್ತ ಆ ಮಗುವಿನ ವೈದಂದನು ಆಕೆಗೆ ಸಂಕೋಚ ಕಾಡ್ತಿತ್ತು. ಅಸ್ತಿನಾಪುರದಾಗ ಮದುವೆ ಆಗಿಲ್ಲ, ಆಕೆ 14 ವರ್ಷದಾಗಿದ್ಲು ಗುರುಗಳು ಆ ಸಮಯದಲ್ಲಿ. ಆ ಟೈಮ್ ಆ ಕೂಸಿನ ಹಸ್ತಿನಾಪುರದ ಕರ್ಕೊಂಡು ಹೋದ್ರೆ ಮದುವೆ ಆಗಿಲ್ಲ, ಈಕೆ ಹೆಂಗ್ ಹಡದಂತಾರು. ಅದಕ್ಕ ನದಿ ಒಳಗೆ ತೇಲಿ ಬಿಟ್ಟಾಳ. ಅಧಿರಥಿಯರ ಕೈಯಾಗ ದೊಡ್ಡದಾಗೈತಿ, ಅದು ಬಾಳ ಐತಿ ಕತಿ. ನಿನಗೆ ಎಷ್ಟು ಬರ್ತೈತಿಲ್ಲ ಅಷ್ಟ ಸ್ವಚ್ಛ ಹಾಡ ಅಷ್ಟ. ಆ ಆ
ಇದು ಮಾಡ್ತಾ ಅಂತ ನಾನು ಕೈ ಬರ್ಸ.
ಆಹಾ, ಎಂತ ಸಂಭ್ರಮ ನೋಡು. ಆ ದಾಟಿಗೆ ಆಧಾರ ಭರಿತವಾಗಿ ಹಾಡು ಕೇಳ ಹೆಂಗ ಹೇಳ್ತಾನೆ. ಗಾಂಧಾರ ದೇಶದ ಈ ಹುಡುಗಿ ಈಕೆ ಮುಂದಿನ ದಿನದಾಗ ನೆಲೆಸಬೇಕು ಮಣ್ಣಿನ ಗಡಿಗಿ. ಕೆಟ್ಟ ಹಣೆ ಬರದಾನ ಶೆಟ್ಟಿಯವ್ವ ಈಕಿ ಹಣೆಗಿ. ಮಾನವರ ಮದುವೆ ಆದರ ಮರಣ ಕೀದೋಯೇ ಹುಡುಗಿ. ದೊಡ್ಡ ಅಂದ್ರೆ ಮಾನವರ ಜೋಡಿ ಮದುವೆ ಆದ್ರ ಆ ಮಾನವ ಮರಣ ಐತಿ, ನೀನು ವಿಧವಿ ಅಕ್ಕಿ ಅಂತ ಅದೊಂದು ಜ್ಯೋತಿಷ್ಯ ಹೇಳ್ತಿರ್ತೈತಿ. ಅವಾಗ ಮುಂದೇನಾತ ಕೇಳ. ಗಾಂಧಾರ ದೇಶದ ಈ ಹುಡುಗಿ, ಗಾಂಧಾರ ದೇಶದ ಈ ಹುಡುಗಿ ಈಕೆ ಮುಂದಿನ ದಿನದಾಗ ಜಪಿಸಬೇಕು ಮಣ್ಣಿನ ಗಡಿಗಿ. ಗಾಂಧಾರ ದೇಶದ ಈ ಹುಡುಗಿ ಈಕೆ ಮುಂದಿನ ದಿನದಾಗ ಬಿಡಿಸಬೇಕು ಮಣ್ಣಿನ ಗಡಿಗಿ. ಕೆಟ್ಟ ಹಣೆ ಬರದಾನ ಸೆಟ್ಟಿಗೆ ಹೂವ ಈಕೆ ಹಣೆಗೆ. ಕೆಟ್ಟ ಹಣೆ ಬರದಾನ ಸೆಟ್ಟಿಗೆ ಹೂವ ಈಕೆ ಹಣೆಗೆ. ನೀ ಮಾನವರ ಮದುವೆ ಆದರ ವಿಧವೆ ಅಕ್ಕಿ ಮೇಲೆ ಹುಡುಗಿ. ನೋಡ ನೋಡ ಹಂಗ ಅಲ್ಲಿ ಜ್ಯೋತಿಷ್ಯ ಹೇಳಿದಾಗ ಗಾಂಧಾರ ದೇಶದ ಗಾಂಧಾರ ರಾಜ ಏನ್ ಮಾಡ್ತಾನ ಕೇಳ. ಶರಣಾಗಿ ಬೆಳತಾನ ಗಂಡ ಕತ್ತಿಗಿ, ಆಕಿ ಜೋಡಿ ಮದುವೆ ಮಾಡಕತ್ತರ ಹುಡುಗಿ. ಏ ಶರಣಾಗಿ ಬೆಳತಾನು ಗಂಡ ಕತ್ತಿಗೆ, ಮದುವೆ ಮಾಡಕ ರೆಡಿಯಾಗ್ಯಾನ ಹುಡುಗಿ. ಜೋಡಿ ತಾಳಿ ಮಾಡಿ ಕೊಟ್ಟನ ಕತ್ತಿ ಕೈಗೆ. ಏ ಗಾಂಧಾರ ದೇಶದ ಹುಡುಗಿ ಕೊರಲಿ ಕಟ್ಟನ ಕೊರಲಿಗೆ. ಕತ್ತಿ ಮರಣ ಹೊಂದೈತಿ ಬದುಕಿದಲೆಗೆ ಹುಡುಗಿ.
ಮನಿ ಕಸವನ್ನ ಮನಿ ಕಸವನ್ನ.
ಅಲ್ಲಿ ಕತ್ತಿ ಸತ್ತು ಆಕಿ ಮುಂದ ಒಳ್ಳೆ ವರ ನೋಡಿ ಆಕಿಗೆ ಮದ್ವೆ ಮಾಡ್ಬೇಕು. ಏನ್ ಮಾಡ್ತಾನ ಗಾಂಧಾರ ದೇಶದ ಗಾಂಧಾರ ರಾಜ ಕೇಳ. ಒಳ್ಳೆ ವರ ನೋಡ್ಯಾನ ಏ ಹುಡುಗಿ, ಧೃತರಾಷ್ಟ್ರ.
ಮದವಿಗೆ ಸಿದ್ಧಾಗಿ ಒಳ್ಳೆ ವರ ನೋಡ್ಯಾನ ಏ ಹುಡುಗಿ, ಧೃತರಾಷ್ಟ್ರ ಮದವಿಗೆ ಸಿದ್ಧಾಗಿ. ಆಸ್ತಿನ ಪೂರ್ವದಾಗ ನಡೆದಂತ ಘಟನಾ ಗೊತ್ತಿಲ್ಲ ಯಾರಿಗೆ. ಎಲ್ಲಾರು ಕೂಡಿ ಬಂದರ ಅಲ್ಲಿ ಧೃತರಾಷ್ಟ್ರ ಮದುವೆಗೆ. ಗಾಂಧಾರಿ ಧೃತರಾಷ್ಟ್ರ ಮದುವೆಯಾದ ಜೋಡಿಯಾಗಿ. ಹೌದ. ಧಾರವಾಡ ಜಿಲ್ಲಾ ತಾಲೂಕು ಕಲಘಟ್ಟಿಗೆ ದೇವರ ಕೊನೆಡ ಹೆಸರಾಗಿ.